ನಮಸ್ಕಾರ ವೀಕ್ಷಕರೇ, ಈಗ panipuri ಗೆ ಬಳಸುವ ರಾಸಾಯನಿಕವು ನಿಷೇಧ. ಗೋಬಿ ಕಬಾಬ್ಗೆ ಕಡಿವಾಣ ಬಳಿಕ ಚಿಂತನೆ panipuri ಮಸಾಲೆಯಲ್ಲಿ ಹಾನಿಕಾರಕ ಅಂಶವಿದೆ ಅನ್ನೋದು ಮಾಹಿತಿ. ರಾಜ್ಯದಲ್ಲಿ cotton candy, gobhi ಮಂಚೂರಿ ಹಾಗೂ ಕಬಾಬುಗಳಲ್ಲಿ ಬಳಸುವ ರಾಸಾಯನಿಕ ಬಣ್ಣಗಳ ಬಳಕೆ ನಿಷೇಧದ ಬೆನ್ನಲ್ಲೇ panipuri ಹಾಗೂ ಮಸಾಲೆ ಪುರಿಯಲ್ಲೂ cancer ಕಾರಕ ರಾಸಾಯನಿಕಗಳ ಬಳಕೆ ದೃಢಪಟ್ಟಿದ್ದು, ಸದ್ಯದಲ್ಲೇ panipuri ಮಸಾಲೆ ಪುರಿಯಲ್ಲಿ ಬಳಸುವ ರಾಸಾಯನಿಕಗಳನ್ನು ನಿಷೇಧಿಸುವ ಸಾಧ್ಯತೆ ಇದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯು ರಾಜ್ಯದ ವಿವಿಧೆಡೆ panipuri ಹಾಗೂ ಮಸಾಲೆ ಪುರಿ ಮಾದರಿಗಳನ್ನು ಪರಿಶೀಲಿಸಿದ್ದು, ಇವುಗಳಿಗೆ ಬಳಸುವ ಪದಾರ್ಥಗಳಲ್ಲಿ ಕ್ಯಾನ್ಸರ್ಗೆ ಕಾರಣವಾಗಬಲ್ಲ ಕೃತಕ ಬಣ್ಣ ಬಳಸುವುದು ದೃಢಪಟ್ಟಿದೆ. ಸಂಗ್ರಹಿಸಲಾದ ಇನ್ನೂರ ಅರವತ್ತು ಮಾದರಿಗಳಲ್ಲಿ ನಲವತ್ತೊಂದು ಮಾದರಿಗಳು ಅಸುರಕ್ಷಿತವೆಂದು ವರದಿ ಬಂದಿದೆ. ಅಷ್ಟು ಮಾದರಿಗಳಲ್ಲಿ ಕೃತಕ ಬಣ್ಣ ಬಳಸಿರುವುದು ಪತ್ತೆಯಾಗಿದ್ದು, ಬೆಂಗಳೂರಿನಲ್ಲಿ ಹತ್ತೊಂಬತ್ತು ಮಾದರಿಗಳಲ್ಲಿ ಹಾನಿಕಾರಕ ರಾಸಾಯನಿಕ ಬಣ್ಣ ಬಳಸಲಾಗಿದೆ. ಮುಖ್ಯವಾಗಿ panipuri, ಮಸಾಲೆ ಪುರಿಯಲ್ಲಿ ಬಳಸುವ ಖಟ್ಟಾ ಮೀಠಾ ಸಾಸ್ಗಳಲ್ಲಿ ಆರೋಗ್ಯಕ್ಕೆ ಮಾರಕವಾಗುವ ಹಾಗೂ ಹೊಟ್ಟೆ ಕ್ಯಾನ್ಸರ್ಗೆ ಕಾರಣವಾಗುವ ರಾಸಾಯನಿಕಗಳು ಪತ್ತೆಯಾಗಿರುವುದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆ ಆಯುಕ್ತ ಕೆ ಶ್ರೀನಿವಾಸ್, panipuri ಹಾಗೂ ಮಸಾಲೆ ಪುರಿ ಬಗ್ಗೆ ಸಾಕಷ್ಟು ದೂರುಗಳು ಬಂದಿದ್ದರಿಂದ ಮಾದರಿಗಳನ್ನು ಸಂಗ್ರಹಿಸಿ ಪರಿಶೀಲಿಸಲಾಗಿದೆ. ಇವುಗಳಲ್ಲಿ ನಿಷೇಧಿತ ರಾಸಾಯನಿಕಗಳು ಬಳಕೆಯಾಗುತ್ತಿರುವುದು ಕಂಡುಬಂದಿದ್ದು, ಆರೋಗ್ಯ ಸಚಿವರು ಹಾಗೂ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ವರದಿ ನೀಡಲಾಗಿತ್ತು. ಅವರು ಪರಿಶೀಲಿಸಿ ನಿಷೇಧ ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಗೋಬಿಗೆ ಕಲರ್ ಹಾಕ್ತಿದ್ರು ಅಂತ gobhi ಬ್ಯಾನ್ ಮಾಡ್ತಿದ್ರು, ಕಬಾಬ್ಗೆ ಕಲರ್ ಹಾಕ್ತಾರೆ ಅಂತ kabab ಬ್ಯಾನ್ ಮಾಡಿದ್ರು, ಕ್ಯಾಂಡಿ ಕಾಟನ್ ಕ್ಯಾಂಡಿಗೆ ಕಲರ್ ಹಾಕಬಾರ್ದು ಅಂದರು. ಆದರೂ ಸಹ ಕೆಲವೊಮ್ಮೆ ಇನ್ನೂ ಕಾಟನ್ ಕ್ಯಾಂಡಿಗೆ ಕಲರ್ ಹಾಕ್ತಾರೆ. ಈಗ ನೀವು ಪಾನಿ ಪ್ರಿಯರೇ ಆಗಿದ್ದರೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.